ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನ ನಾವು ಕಟಿಂಗ್ ಶಾಪಿಗೆ ಹೋಗ್ಬಿಟ್ಟು ಇಬ್ರು ಕಟಿಂಗ್ ಮಾಡ್ಸ್ಕೊಂಡ್ ಬಂದ್ವಿ ಸ್ನೇಹಿತರೆ. ನೋಡಿ ನಮ್ಮ ಅಣ್ಣ ಯಾವ ಥರ ಒಂದು ಕಟಿಂಗ್ ಮಾಡ್ಸ್ಕೊಂತ ಇದ್ದಾನೆ. ನಂದಾದ್ಮೇಲೆ ಅವ್ನು ಮಾಡ್ಸ್ಕೊಂಡಿದ್ದ. ಕಂಪ್ಲೀಟಾಗಿ ಒಂದು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ನೋಡ್ರಿ ಯಾವ ಥರ ಇದ್ದಾನೆ. ಹಾಗಾಗಿನೇ ಇವತ್ತು ಒಂದು ಕಟಿಂಗ್ ಮುಗಿಸ್ಕೊಂಡು ನಾವಿಬ್ರು ಸೇರ್ಬಿಟ್ಟು ನೀರಿನ ಬಾಟ್ಲಿ ಬೇರೆ ಕೊಟ್ಟಿದ್ರು. ನೀರಿನ ಬಾಟ್ಲಿ ತಗೊಂಡು ಸೀದಾ ಮನೆ ಬರೋಣ ಅಂತೇಳಿ ಫಸ್ಟು ಕಟಿಂಗ್ ಮಾಡಿಸ್ಕೊಂಡು ಸೀದಾ ನೀರು ತಗೊಂಬರೋಣ ಅಂತ ನೀರಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನೀರು ತುಂಬ್ಕೊಂಡು ನೋಡಿ ಯಾವ ಥರ ಒಂದು ರೆಡಿ ಆಗ್ಬಿಡೋಣ ಅಣ್ಣ. ಅದಾದ್ಮೇಲೆ ಸೀದಾ ನಾವು ಬಂದಿದ್ದು ಮನೆಗೆ ಸ್ನೇಹಿತರೆ. ಮನೆಗೆ ಬಂದ ತಕ್ಷಣನೇ ಬೆಳಗ್ಗೆ ಎಲ್ಲ ಸಲೂನ್ ಹೋಗಿ ಬಂದ್ಬಿಟ್ಟು ಇಬ್ರು ಹೇರ್ ಸ್ಟೈಲ್ನ ಇದು ಮಾಡಿಸ್ಕೊಂಡು ಕಟಿಂಗ್ ಎಲ್ಲ ಮಾಡ್ಸ್ಕೊಂಡ್ ಬಂದ್ವಿ ಸ್ನೇಹಿತರೆ. ಬಂದ ತಕ್ಷಣ ಒಂದು ಎಗ್ ರೈಸ್ ಮಾಡಿದ್ ನಮ್ಮ ಅಣ್ಣ. ಎಗ್ ರೈಸ್ ತಿನ್ಕೊಂಡು ಅದಾದ್ಮೇಲೆ ಸಂಜೆ ಬೇರೆ ಹೊತ್ತಾಗ್ತಾ ಬಂತು. ಇನ್ನು ನೈಟ್ ಡ್ಯೂಟಿ ಬೇರೆ ಹೋಗ್ಬೇಕು ಇವತ್ತು. ನೈಟ್ ಡ್ಯೂಟಿಗೆ ಹೋಗ್ಬೇಕಾರೆ ನಿಮ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಏನೇನು ಮಾಡಿದೆ ಏನಂತ ಹೇಳ್ಬಿಟ್ಟು ಒಂದು ಸಿನಿಮಾ ನೋಡೋಣ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಮುಂದೆ ಬಂದೀವಿ. ಯಾವ ಸಿನಿಮಾ ಬಂದಿರ್ತತ ಗೊತ್ತಿಲ್ಲ. ನೋಡಿದ್ರೆ ಇವ್ರೆಲ್ಲ ಆಡ್ಕಂತ ಕುಂತ್ಕೊಂಡಾರೆ. ಏನ್ ಆಡ್ತಾರೋ ಗೊತ್ತಿಲ್ಲ. ನನಗಂತೂ ಇವತ್ತು ಬೇಜಾರಾಗ್ಬಿಡತಿ. ನೈಟ್ ಡ್ಯೂಟಿ ಬೇರೆ ಇವತ್ತು. ಬರ್ರಿ ಒಂದ್ ಕಾಫಿ ಕುಡ್ದ್ಬಿಟ್ಟು ಇದ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ಮನೆಗೆ ಹೋಗಿ ಬಂದಿದ್ದಾರೆ.
ಕಾಫಿ ಕುಡಿಬೇಕು ಅನಸ್ತ ಇವ್ರಿಗೆ. ಇನ್ನೇನ್ ಕಾಫಿ ಕೇಳಿದ್ವಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಣ್ಣ ಇಬ್ರು ಸೇರ್ಕೊಂಡು ನಾವೇ ಕಾಫಿ ಮಾಡೋಣ ಅಂತ ನಿಂತ್ಕೊಂಡಿದ್ವಿ. ಬರೀ ಕಾಫಿನೂ ನಾವೇ ಮಾಡಕತ್ತೀವಿ. ಕಾಫಿನೂ ತೋರ್ಸ್ಬಿಡ್ತೀನಿ ನೋಡ್ರಿ. ಕಾಫಿ ಮಾಡೋಣ ಅಂತೇಳಿ ಫಸ್ಟ್ ಸ್ಟವ್ ಹಚ್ಬಿಟ್ಟು, I mean gas ಹಚ್ಬಿಟ್ಟು ಹಾಲ್ ಹಾಕಿ ರೆಡಿ ಮಾಡಿ ಸಕ್ಕರೆ ಹಾಕಿ ಇನ್ನೇನ್ ಕಾಫಿ ಪುಡಿ ಲೋಟದಾಗ ಹಾಕ್ಬಿಟ್ಟು ರೆಡಿ ಮಾಡಕತ್ತೀವಿ. ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ್ಬಿಟ್ಟತ್ತೆ ಅಂತಂದ್ರೆ ನೀವೇ ನೋಡ್ಬೇಕು ನಮ್ಮಿಬ್ರು ಪರಿಸ್ಥಿತಿನ.
ಕಂಡ್ಲ ಕಂಡ್ಲ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಅಂತಿದ್ರು ಅವತ್ತಿನ ಕಾಲ.
ಮನೆಯೊಳಗಿದ್ದರೆ ಕಾಲ ಇವತ್ತಿನ ಕಾಲ ನಮ್ಮ ಕಾಲ.
ಎಂತ ಪರಿಸ್ಥಿತಿ ಬಂತಪ್ಪ ನಮಗೆ.
ಇದು ಬಂತದ ಮಾರಾಯ.
ಇದು ಬ್ಯಾಡಾಗಿತ್ತು ನಮ್ಮಿಬ್ರಿಗೆ. ಬಿಸಿ ಬಿಸಿ ದೋಸೆ, ಸಾಂಬಾರು, ಚಟ್ನಿ ಎಲ್ಲ ರೆಡಿ ಆಯ್ತು. ಬರ್ರಿ ಎಲ್ಲಾರು ಟಿಫನ್ ಮಾಡೋಣ. ಇವತ್ತಿನ ಸ್ಪೆಷಲ್ ಬೆಳಿಗ್ಗೆ ತಿಂಡಿಗೆ ದೋಸೆ, ಚಟ್ನಿ ಮತ್ತು ಸಾಂಬಾರ್. ಸೊಪ್ಪಿನ ಸಾಂಬಾರ್ ರೆಡಿ ಆಯ್ತು. ಸರಿಯಾಗಿ ಉಣ್ಣೋದ್ ಉಂಡೆ. ನಮ್ಮ ಅಣ್ಣ ತಮ್ಮ ಹೆಂಗ್ ಹೊಡಿತ ನೋಡ್ರಿ. ಟಿಫನ್ ಮಾಡ್ಕೊಂಡು ಸೀದಾ ನಾವು ಹೋಗಿದ್ದೆ ಸ್ನೇಹಿತರೆ, ನಮ್ಮಮ್ಮ ನಾನು ಮಾರ್ಕೆಟಿಗೆ. ದೀಪಾವಳಿ ಹಬ್ಬಕ್ಕೆ ಕೆಲವೊಂದಿಷ್ಟು ಸಾಮಾನುಗಳು ತರಬೇಕು, ಮಸಾಲೆ ಪದಾರ್ಥ ಖಾಲಿ ಇದು ಬಾರಪ್ಪ ತರೋಣ ಅಂತ ಹೇಳಿಕೆ ಹೋಗಿ ಮಾರ್ಕೆಟಲ್ಲಿ ಕೆಲವೊಂದು ಬಳೆಗಳು, ಆಮೇಲೆ ಇನ್ನೊಂದಿಷ್ಟು ಸಾಮಾನು ಮನ್ಸಿ ಮನೆ ಬೇಕಾಗಿರೋ ಕೆಲವೊಂದು ಸಾಮಾನುಗಳನ್ನ ತಗೊಂಡು ನಮ್ಮಮ್ಮ ನಾನು ಹೋಗೋಣ ಅಂತ ಹೇಳ್ಬಿಟ್ಟು ಫುಲ್ ಮಾರ್ಕೆಟ್ ಸುತ್ತಾರ್ದ್ವಿ ಸ್ನೇಹಿತರೆ. ನೋಡಿ ಬಳೆ ಶಾಪಿಗೆ ಹೋಗ್ಬಿಟ್ಟು ಅಲ್ಲಿ ಬಳೆ ಇದ್ವು, ಬಳೆ ತಗೊಂತೀನಿ ಅಂತಂತು ಬಳೆ ತಗೊಂಡ್ವಿ. ಅಲ್ಲೇ ಬಟ್ಟೆ ಶೋರೂಮ್ ಬೇರೆ ಇತ್ತು, ಅದನ್ನ ಒಂದ್ ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ ಚೆನ್ನಾಗಿರೋ ಬಟ್ಟೆಗಳಂತೆ ಸುಮ್ಮನೆ ಲೈಟಾಗಿ ಒಂದಿಷ್ಟು ವಿಡಿಯೋಗಳು ಮಾಡ್ಕೊಂಡೆ.
ಅಲ್ಲಿಂದ ಸೀದಾ ನಾವು ಹೋಗಿದ್ದೆ ಒಂದಿಷ್ಟು ಇನ್ನೊಂದು ಕಿರಾಣಿ ಅಂಗಡಿಗೆ. ಅಲ್ಲಿ ಗಡಿಯಾರ ಕಂಬದ ಹತ್ರ ಇರುವಂತ ಕಿರಾಣಿ ಅಂಗಡಿಗೆ ಹೋದ್ವಿ. ಕಿರಾಣಿ ಅಂಗಡಿಲಿ ಕೆಲವೊಂದು ಇದನ್ನ ಕೇಳೋಣ ಅಂತ ಹೇಳ್ಬಿಟ್ಟು ದಿನಸಿ ಪದಾರ್ಥಗಳು ಕೇಳೋಣ ಅಂತ ಹೋದ್ವಿ. ಸ್ವಲ್ಪ ರೇಟ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸುಮ್ಮನೆ ಕೂತಿದ್ದೆ. ಅಜ್ಜಿ ಯಾಕ ಲುಕ್ ಬೇರೆ ಸಖತ್ತಾಗಿ ಬರ್ತದೆ ಅಜ್ಜಿ ನೋಡಿ. ಅದಾದ್ಮೇಲೆ ಅಲ್ಲೊಂದಿಷ್ಟು ಸಾಮಾನುಗಳು ಬಹಳನೇ ಇದಾಗಿದ್ವು. ಇದೆಲ್ಲ ನೋಡ್ಕೊಂಡು ಮತ್ತೆ ಕೆ ಆಮೇಲೆ ಏನೇನೋ ಇದು ನೋಡ್ರಿ, ಎವರೆಸ್ಟ್ ಅವ್ರದ್ದು ಅದು ಇದು ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಅದು ಯಾಕೋ ನಮಗೆ ರೇಟ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಅಲ್ಲಿಂದ ಸೀದಾ ನಾವು ಹೊರಟಿದ್ದೆ ಮತ್ತೆ ಬೇರೆ ಕಡೆ ಹೊರಟ್ವಿ. ಸೀದಾ ಗಡಿಯಾರ ಕಂಬದ ಮುಖಾಂತರ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿರ್ತವೆ ಅಂತಂತ ನಮ್ಮಮ್ಮ ಕಮ್ಮಿ ಸಿಗ್ತವೆ ಅಂತಂತ ಮತ್ತೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತಾ ಬಂದ್ವಿ ಸ್ನೇಹಿತರೆ. ಸೀದಾ ಬೇಡ ಅಂತಂತ ನಮ್ಮಮ್ಮ, ಅದನ್ನು ಬೇಡ ಅನ್ನೋದಕ್ಕೆ ಸೀದಾ ನಡಿ ಅಮ್ಮ ಅಂತಂದು ಮುಂದಕ್ಕೆ ಕರ್ಕೊಂಡು ಹೊಂಟೆ. ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕಾರೆ ನಮ್ಮಮ್ಮ ನನಗೆ ಸುತ್ತರಿಸ್ತು ಸುತ್ತರಿಸ್ತು ಕಾಲೆಲ್ಲ ನೋವು ಬಂದ್ಬಿಟ್ಟು. ನಾಡಿ ಗಾಡಿ ಬೇರೆ ಕೈಯಾಗಿದ್ದಿಲ್ಲ, ಗಾಡಿನಲ್ಲೇ ಬಿಟ್ಟಿದ್ದೆ, ಒಂದ್ ಕಡೆ ಸೈಡಿಗೆ ಬಿಟ್ಟಿದ್ದೆ. ಅಲ್ಲಿಂದ ಕೇಳ್ದಾಗ ನೋಡ್ರಿ ದಾಳಿಂಬ್ರೆ ಇಲ್ಲಿ ಹೆಂಗ್ರೆ ಇದಾವ ಒಂಥರ. ಅಲ್ಲಿ ಪಾತ್ರೆ ಅಂಗಡಿ ಬೇರೆ. ನಡ್ಕಂತ ನಡ್ಕಂತ ಹೊರಟ್ವಿ ಇಬ್ರು ತಾಯಿ ಮಗ ಒಂದ್ ಕಡೆಯಿಂದ ಫುಲ್. ಈ ರಶ್ ಒಳಗ್ ಗಾಡಿ ಬೇರೆ ಬಿಡಕ್ಕಾಗಲ್ಲ ಅಂತೇಳಿ ಹೊರಟ್ವಿ. ಅದೇ ಟೈಮಲ್ಲಿ ಹೂ ನೋಡ್ತು ನಮ್ಮಮ್ಮ. ಆಮೇಲೆ ಹೂ ಬೇಡ ಇದಾವೆ ಅಂತಂದೇಳಿ ಸುಮ್ ಬಂದ್ವಿ. ಆಮೇಲೆ ನಾನು ಅದ್ರಾಗೆ ಬಂಗಾರ ಗಿಂಗಾರ ತಾಂತೀಯ ನೋಡಮ್ಮ ಅಂತ ಹೇಳ್ತಾ ಇದ್ದೆ. ಬಂಗಾರನು ಬೇಡ ಏನು ಬೇಡ ಸುಮ್ ಬಾರಪ್ಪ ಅಂತಂದು ಸೆಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇತ್ತು ನಮ್ಮಮ್ಮ. ಅಲ್ಲಿಂದ ಅದು ಯಾವ್ದೋ ಕಾಳು ನೋಡಿತ್ತು, ಮಡಕೆ ಕಾಳು, ಅದನ್ನ ಅದನ್ನ ಕೇಳ್ಕೊಂಬರೋಣ ಅಂತ ಹೋಯ್ತು. ಅದು ಯಾಕೋ ನನಗೆ ಇಷ್ಟ ಆಗ್ಲಿಲ್ಲ, ಅದನ್ನು ಬೇಡ ಅಂತ ಹೇಳಿದೆ ಮುಂದಕ್ಕೆ ಕರ್ಕೊಂಡು ಹೋದೆ.
ಮಾರ್ಕೆಟ್ ಮಾಡ್ಕೊಂಡು ಸುಸ್ತಾಗೈತಪ್ಪ, ಎಲ್ಲರೂ ಒಂದ್ ಕಡೆಗೆ ಜ್ಯೂಸ್ ಕುಡ್ದು ಬರಂಬ ಅಂತ ಹೇಳಕ್ಕೆ ನಮ್ಮಮ್ಮ ನಾನು ನಮಗ್ ಗೊತ್ತಿರೋ ಅಂತ ಒಬ್ರು ಜ್ಯೂಸ್ ಅಂಗಡಿಯವ್ರಿಗೆ ಜ್ಯೂಸ್ ಅಂಗಡಿ ಇತ್ತು ಜ್ಯೂಸ್ ಅಂಗಡಿ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅಮ್ಮ ನಾನು ಬಂದ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ನೋಡೋಣ ಅಂತೇಳಿ ಜ್ಯೂಸ್ ಕುಡಿದ್ವಿ. ಅಮ್ಮ ನಾನು ಜ್ಯೂಸ್ ಕುಡಿದ್ಬಿಟ್ಟು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರ್ಬೇಕು ಅಂತ ನಮ್ಮಮ್ಮ ನೋಡಿ ಅಲ್ಲೇ ಬಂದು ಜ್ಯೂಸ್ ಕುಡಿದ ತಕ್ಷಣ ದುಡ್ಡು ಕೊಡಪ್ಪ ನೀನು ಅಂತೇಳಿ ಮುಂದಕ್ಕೆ ಹೋಗ್ಬಿಡ್ತು. ಮತ್ತೆ ಅವರಿಗೂ ಫೋನ್ ಪೇದಲ್ಲಿ ದುಡ್ಡು ಪೇ ಮಾಡಿಬಿಟ್ಟು ನಾನು ಗಾಡಿ ತೆಗೆದೆ. ಅದಾದ್ಮೇಲೆ ಮಧ್ಯಾಹ್ನ ನಮ್ಮ ಅಣ್ಣ ಟ್ರೈನಿಂಗ್.
ನಮಗೆ ಮದುವೆ ಮಾಡಿಸ್ರಿ, ಇಲ್ಲ ಅಂತಂದ್ರೆ ವಿಧವಾ ವೇತನದ ಅಮೌಂಟ್ ಮಾಡ್ಬಿಟ್ಟು ನಮಗೆ ತಿಂಗಳ ತಿಂಗಳ ಸಂಬಳ ಬರಂಗ್ ಮಾಡ್ರಿ.
ಬುಧವಾರ ಬರ್ರಿ ಬೇಕಾದ್ರ ಹೋಗಂದ್ರಿ.
ಅಷ್ಟೇ ಅಲ್ಲ.
ಎರಡೂವರೆ ಟ್ರೈನ್ ಐತಾ ಹಚ್ಚಿ.
ವಿಧವಾ ವೇತನ ಘೋಷಣೆ ಮಾಡ್ಬಿಟ್ಟು ನಮಗೆ ತಿಂಗಳ ತಿಂಗಳ ಸಂಬಳ ಬರಂಗ್ ಮಾಡ್ರಿ.
ಹೋಗಂದ್ರಿ ಎಲ್ಲಾರು.
ಹತ್ತು ರೂಪಾಯಿ ಹೋಗೋದು.
ಏನ್ ಹಂಗ ಐದಾರು ದಿನ ಇರ್ಲಾರ್ದ ಬರ್ರಿ, ಒಂದೇ ದಿವ್ಸ ಹೋಗಂತೀನಿ.
ಫುಲ್ ಆಗಿ ಏನಂತಂದ್ರೆ ನೈಟ್ ಡ್ಯೂಟಿ ಬೇರೆ ಇತ್ತು ಅಂತ ಹೇಳ್ಬಿಟ್ಟು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆ ಬಂದಿದ್ದೆ. ನಮ್ಮಮ್ಮ ಬೇರೆ ಫುಲ್ ಆಗಿ ಇವತ್ತು ಹಾಸಿಗೆ ಹೋಗಿ ನಡಿಯಪ್ಪ ಅಂತಂದು ಹೇಳಿದಕ್ಕೆ ಹಾಸಿಗೆ ತಗೊಂಡ್ ಹೋಗೋಣ ಅಂತ ಹೊಂಟಿವಿ ನೋಡ್ರಿ. ಈಗ ಹಾಸಿಗೆನ ಒಕ್ಕಬೇಕು ಇವತ್ತು. ಬರ್ರಿ ಹಾಸಿಗೆ ಒಕ್ಕಂಬರೋಣ. ಹಾಸಿಗೆ ಒಕ್ಕಂಬರ್ಬೇಕು ಅಂತ ಹೇಳ್ಬಿಟ್ಟು ಮ್ಯಾಲ ಹೋಗಕತ್ತೀನಿ. ಹಾಸಿಗೆ ಒಕ್ಕೊಂಡು ಬರಾಂ ಬರ್ರಿ. ಈಗ ನಾನೊಂದು ಮದುವೆಯ ಮಾಡಿಕೊಂಡೆ. ನೋಡಿ ನಮ್ಮ ಅಣ್ಣ ಅಲ್ಲೇ ಫುಲ್ ಪ್ರಿಪೇರ್ ಆಗ್ಬಿಟ್ಟವನೆ ಹಾಸಿಗೆ ಬಟ್ಟೆ ಸೆಳ್ಯಾಕ ಯಾವ ತರ ರೆಡಿ ಮಾಡಕತ್ತಾನೆ ಅಂತಂದು.
ದೂರ ದೂರ ಅಲ್ಲ.
ಇಷ್ಟ ಹಾಸಿಗೆಗಳದಾವ ಇವತ್ತು. ಹಾಸಿಗೆ, ಬಟ್ಟೆ, ರೈನ್ ಕೋಟು ಎಲ್ಲ ಹೊಲ್ಸಾಗ್ಬಿಟ್ಟವ ಇವತ್ತು. ಅಷ್ಟು ಒಗಿಬೇಕು.
ನಾವು ಬಳಸ್ತೇವೆ ಸ್ನೇಹಿತರೆ. ಯಾವ್ದು ಸೋಪ್ ಅಂತ ಕೇಳ್ತೀರಾ? ನಮ್ಮ ಬಟ್ಟೆಯನ್ನ ಒಗಿಲಿಕ್ಕೆ ನಾವು ಬಳಸೋದು ಸೋಪ್ ಬಂದ್ಬಿಟ್ಟು ಬಟ್ಟೆಗೆ ಸೊ ಇದನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸರ್ಫ್ ಎಕ್ಸೆಲ್ ಒಂದು ವಾಷಿಂಗ್ ಪೌಡರ್ ಅನ್ನ ಇದು ನೋಡಿ ಯಾವ ತರ ಇರ್ತದೆ ಅಂದ್ರೆ ಕೊಳೆ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಆಯ್ತು ಆಯ್ತು.
ಇಲ್ಲ, ಅದೊಂದು
ಇನ್ನು ಸೋಪ್ ಯಾವ್ದು ಬಳಸ್ತೇವೆ ಅಂತ ತೋರಿಸ್ತೀನಿ ನೋಡಿ. ಶಶಿ ಇದ್ದಲ್ಲಿ ಕೊಳೆಯ ಮಾತೆಲ್ಲಿ ಅಂತಾರಲ್ಲ, ಹಂಗೇನೆ ಇವ್ ನೋಡಿ. ಸರ್ಫ್ ಎಕ್ಸೆಲ್ ಮತ್ತು ಶಶಿ ಸೋಪ್ ಅನ್ನ ನಾವು ಬಳಸ್ತೇವೆ ನಮ್ಮ ಮನೆಯಲ್ಲಿ.
ಅದೊಂದು ಬಟ್ಟೆ ಅದೊಂದು ಹೊಸ.
ಸರಿ.